ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ನೂರ ಒಂಬತ್ತು. ಅಂದು ಸೋಮವಾರ. ಶಾಂತವಾಗಿ ನೆಲೆಸಿದ್ದ ಜಗತ್ತನ್ನೇ ಆಳುವ ಆ ಶಿವನಿಗೆ ಕೈಮುಗಿದು ಹೊರಬಂದ ಇಬ್ಬರೂ ಬೈಕ್ ಹತ್ತಿದರು. ಇನ್ನೇನು ಶಿವ ಕೀ ತಿರುಗಿಸಬೇಕೆನ್ನುವಷ್ಟರಲ್ಲಿ ಪಕ್ಕದಲ್ಲಿ ವೇಗವಾಗಿ ಬಂದ ಬೈಕೊಂದು ನಿಂತಂತೆ ಮಾಡಿ ಅದರಲ್ಲಿದ್ದ ಇಬ್ಬರಲ್ಲಿ ಒಬ್ಬ ಅವನ ಬಲಗೈ ತೋಳಿಗೆ ಚಾಕುವಿನಿಂದ ಇರಿದು ಹೋಗಿಬಿಟ್ಟರು ಕ್ಷಣದಲ್ಲಿ. ಅಚಾನಕ್ಕಾಗಿ ನಡೆದ ಘಟನೆ ಯಾರಿಗೂ ಊಹೆ ಇರಲಿಲ್ಲ. ಅಮ್ಮಾ ಎಂದ ಶಿವ ಕೈಹಿಡಿದು ಚೀರಿದ. ಇರಿದ ಗಾಯದಲ್ಲಿ ರಕ್ತ ಚಿಮ್ಮಿತು. ಶಿವಾ ಚೀರಿದಳು ಶಕ್ತಿ ಹೆದರಿ. ಇಬ್ಬರೂ ಬೈಕಿನಿಂದ ಇಳಿದು ನಿಂತರು. ಅಲ್ಲಿದ್ದ ನಾಲ್ಕೈದು ಜನ ಇವರನ್ನೇ ಸುತ್ತುವರೆದರು. ಬೈಕ್ ಹೋದತ್ತ ನೋಡಿದ ಶಿವನಿಗೆ ಅವರು ಯಾರೆಂದು ಗೊತ್ತಾಗಲಿಲ್ಲ ಹೆಲ್ಮೆಟ್ ಹಾಕಿದ್ದರಿಂದ. ಆ ಬೈಕ್ ಕೂಡ ವೇಗವಾಗಿ ಹೋಗಿ ಕ್ಷಣದಲ್ಲಿ ಮಾಯವಾಯಿತು. ಸರ್ ಈ ಕರ್ಚೀಫ್ ಕಟ್ಟಿ ಎನ್ನುತ್ತ ಒಬ್ಬ ತನ್ನ ಬಳಿಯಿದ್ದ ಕರ್ಚೀಫ್ ತೆಗೆದು ಇರಿದ ಗಾಯಕ್ಕೆ ಬಿಗಿಯಾಗಿ ಕಟ್ಟಿದ. ಶಕ್ತಿ ನಡುಗುತ್ತಿದ್ದಳು ಅವನ ಕೈಯಿಂದ ಸುರಿಯುತ್ತಿದ್ದ ರಕ್ತ ನೋಡಿ. ನಡಿ ಆಸ್ಪತ್ರೆಗೆ ಹೋಗೋಣ ಮೊದ್ಲು, ಆಟೋ ಕರೀತೀನಿ ಎಂದವಳು ಗಾಬರಿಯಾಗಿದ್ದಳು ನಡೆದ ಘಟನೆಗೆ. ಆಟೋ ಏನೂ ಬೇಡ ಶಕ್ತಿ, ಬಾ ಬೈಕ್ನಲ್ಲೇ ಹೋಗೋಣ ಎಂದ ಶಿವನಿಗೆ ಆದ ಗಾಯ ಹೊಸದೇನೂ ಅಲ್ಲ. ನಡೆದ ಘಟನೆಗೆ ಅವನೇನೂ ಹೆದರಿರಲಿಲ್ಲ. ರಕ್ತ ಸುರೀತಿದೆ ಶಿವ, ಬೈಕ್ ಹೇಗೆ ಓಡಿಸ್ತೀಯಾ ಎಂದಳು ಅವನ ಗಾಯವನ್ನೇ ನೋಡುತ್ತ. ದೊಡ್ಡ ಗಾಯ ಏನೂ ಆಗಿಲ್ಲ ಬಾ ಹೋಗೋಣ ಎಂದ ಶಿವ ಅಲ್ಲಿದ್ದವರಿಗೆ thanks ಹೇಳಿ ಬೈಕ್ ಹತ್ತಿದ ಮತ್ತೆ. ಹತ್ತಿರದಲ್ಲಿರೋ ಆಸ್ಪತ್ರೆಗೆ ಹೋಗು ಎಂದ ಶಕ್ತಿ ಅವನ ಹಿಂದೆ ಹತ್ತಿ ಕುಳಿತಳು. ಇಷ್ಟು ಧೈರ್ಯ ಯಾರು ಮಾಡಿರಬಹುದು ಎಂದುಕೊಳ್ಳುತ್ತಾ ಆ ಬೈಕ್ ಹೋದ ದಾರಿಯಲ್ಲೇ ಹೋದ ಶಿವನಿಗೆ ಏನೊಂದು ಸುಳಿವು ಸಿಗಲಿಲ್ಲ. ಹತ್ತಿರದಲ್ಲಿರೋ ಆಸ್ಪತ್ರೆಗೆ ಹೋಗು ಶಿವ ಎಂದಳು ಮತ್ತೆ ಹಿಂದೆ ಕುಳಿತಿದ್ದವಳು ಅವ ಸುನಂದಾ ಆಸ್ಪತ್ರೆಯ ದಾರಿ ಹಿಡಿದಾಗ. ಏನೂ ಆಗಿಲ್ಲ ಶಕ್ತಿ ಬಾ ಸುಮ್ನೆ ಅವ ಕೊಂಚ ಗದರಿದಾಗ ಅವಳ ಕಣ್ಣಲ್ಲಿ ನೀರು ಜಿನುಗಿತು. ಆಳವಾದ ಗಾಯ ಏನೂ ಆಗಿಲ್ಲ ಶಕ್ತಿ, ಸ್ವಲ್ಪ ಮೇಲೇನೆ ಕೊಯ್ದ ಹಾಗಾಗಿದೆ, ಭಯ ಪಡೋ ಅಂಥದ್ದೇನಿಲ್ಲ ಎಂದರು ಡಾಕ್ಟರ್ ಶಿವನ ಕೈಗೆ ಬ್ಯಾಂಡೇಜ್ ಕಟ್ಟುವಾಗ. ಅವನ ಕೈಯನ್ನೇ ನೋಡುತ್ತ ನಿಂತಿದ್ದ ಶಕ್ತಿಗೆ ಆಡಲು ಮಾತೇ ಇರಲಿಲ್ಲ. ದೊಡ್ಡ ಗಾಯ ಏನೂ ಆಗಿಲ್ಲ ಶಕ್ತಿ, ಡಾಕ್ಟರ್ ಹೇಳ್ತಿದಾರಲ್ಲ ಎಂದ ಶಿವ ಅಳುತ್ತಿದ್ದ ಶಕ್ತಿಯನ್ನು ನೋಡುತ್ತ. Thank you doctor ಎಂದಳು ಡಾಕ್ಟರ್ ತಮ್ಮ ಕೆಲಸ ಮುಗಿಸಿದಾಗ. ಬಾ ಎಂದು ಅವನ ಕೈ ಹಿಡಿದು ಆಸ್ಪತ್ರೆಯಿಂದ ಹೊರನಡೆದು ಮನೆಯಿಂದ ತರಿಸಿದ್ದ ಕಾರ್ ಹತ್ತಿದಳು. ಇಷ್ಟೊಂದು ಭಯ ಪಡಬೇಡ ಶಕ್ತಿ, ನನಗೇನೂ ಆಗಿಲ್ಲ ಅವ ಅವಳ ಗಾಬರಿ ನೋಡಿ ಸಮಾಧಾನ ಮಾಡುವಲ್ಲಿಯೇ ಇದ್ದ. ನನಗೆ ಈಗ ಏನೂ ಹೇಳಬೇಡ ಶಿವ ಎಂದವಳು ಕಾರ್ ಡ್ರೈವ್ ಮಾಡುತ್ತಿದ್ದಳು. ಅವ ಅವಳೇ ಸಮಾಧಾನ ಆಗಲಿ ಎಂದು ಮಾತನಾಡದೆ ಕುಳಿತ. ಮನೆ ತಲುಪಿದಾಗ ಅವನ ಜೊತೆಯೇ ಮನೆ ಒಳಗೆ ಹೆಜ್ಜೆ ಇಟ್ಟವಳು ನೀನು ಹೊರಗಡೆ ಹೋಗೋ ಹಾಗಿಲ್ಲ ಶಿವ, ಮನೆಯಲ್ಲೇ ಇರು, ಮನೆಯಿಂದನೇ ಕೆಲಸ ಮಾಡು ಎಂದಳು ಅವ ಮುಂದೆ ನಡೆದು ಹಾಲ್ನಲ್ಲಿದ್ದ ಸೋಫಾದಲ್ಲಿ ಕುಳಿತಾಗ.
ಶಕ್ತಿ, ಏನು ಹೇಳ್ತಿದೀಯ ನೀನು? ನನಗೇನೂ ಆಗಿಲ್ಲ ಎಂದವನಿಗೆ ಅವಳು ಭಯಪಟ್ಟಿದ್ದರ ಅರಿವಿತ್ತು. ಆಗಿದ್ದನ್ನ ಕಣ್ಣಾರೆ ನೋಡಿ ನಾನು ನಿನ್ನ ಮಾತನ್ನ ನಂಬೋದಿಲ್ಲ ಶಿವ. ಮೊದಲೆಲ್ಲ ನಿನಗೆ ಗಾಯ ಆಗಿದ್ದನ್ನು ನೋಡಿದ್ದೀನಿ ನಾನು. ಆದರೆ ಈಗ ಯಾರೋ ಗುರುತು ಪರಿಚಯ ಇಲ್ದವರು, ನಿನಗೆ ಸಂಬಂಧನೇ ಪಡದವರು ಹಿಂದಿನಿಂದ ಬಂದು ನಿನಗೆ ಈ ರೀತಿ ಮಾಡಿ ಹೋಗಿದ್ದಾರೆ. ನಿನಗೆ ಅಪಾಯ ಇದೆ ಅನ್ನೋದು ನನಗೆ ಅರ್ಥ ಆಗಿದೆ. ಅಂದಮೇಲೂ ನಾನು ನಿನ್ನನ್ನು ನಿರ್ಲಕ್ಷ್ಯ ಮಾಡೋದಿಲ್ಲ ಎಂದಳು ಜೋರು ಧ್ವನಿಯಲ್ಲಿ. ರಾಯರು ಕೋಣೆಯಿಂದ ಹೊರಬಂದರು. ಏನಾಯಿತು ಶಕ್ತಿ, ಯಾಕೆ ಕೂಗಾಡ್ತಿದೀಯಾ? ಕೇಳಿದರು ಮುಂದೆ ಬಂದು ನಿಂತು. ಶಿವ ಸುಮ್ಮನೆ ಕುಳಿತಿದ್ದ. ಶಕ್ತಿಗಾಗಿರುವ ಆತಂಕಕ್ಕೆ ಅವ ಕೂಗಾಡಬಾರದೆಂದೇ ತಾಳ್ಮೆಯಿಂದಿದ್ದ. ಅಲ್ನೋಡಿ ಅಪ್ಪ ನಿಮ್ಮ ಶಿವನನ್ನ, ಯಾರೋ ಬಂದು ಕೈಗೆ ಚಾಕು ಇರಿದು ಹೋಗಿದ್ದಾರೆ. ಅವರ ಉದ್ದೇಶ ಕೈಗೆ ಚಾಕು ಹಾಕಬೇಕು ಅಂತ ಇತ್ತೋ ಅಥವಾ ಬೇರೇನೋ. ಅದಕ್ಕೆ ನೀನು ಸ್ಟೇಷನ್ನಿಗೆ ಹೋಗೋದು ಬೇಡ ಅಂತ ಹೇಳಿದ್ರೆ ಇವನು ಕೇಳ್ತಾನೇ ಇಲ್ಲ ಎಂದವಳ ಭಯ ಅವಳ ಹಣೆಯ ಮೇಲೆ ಬೆವರು ಮೂಡಿಸಿತ್ತು. ಶಿವ, ಏನಿದೆಲ್ಲ ಎಂದು ಗಾಬರಿಯಲ್ಲಿ ರಾಯರು ಕೇಳಿದಾಗ ಶಿವ ದೇವಸ್ಥಾನದಲ್ಲಿ ನಡೆದ ಘಟನೆಯ ಬಗ್ಗೆ ಹೇಳಿದ. ಶಿವ, ಶಿವ, ಏನಾಯಿತು ನಿನಗೆ ಎನ್ನುತ್ತಾ ಓಡಿ ಬಂದ ಕೇಶವ ಒಳಗೆ. ಕೇಶು, ನೀನು ಎಂದು ಶಿವ ಎದ್ದು ನಿಂತಾಗ ಕೇಶವ ಅವನ ಮುಂದೆ ಬಂದು ಅವನ ಕೈಗಾದ ಗಾಯ ನೋಡಿದ. ಯಾರೋ ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ರಂತೆ, ಇದೆಲ್ಲ ಹೇಗಾಯಿತು? ಕೇಳಿದವನ ಧ್ವನಿಯಲ್ಲೂ ಆತಂಕವಿತ್ತು. ಯಾರೋ ಗೊತ್ತಿಲ್ಲ ಕೇಶು, ಕೈಗೆ ಚಾಕು ಇರಿದು ಹೋಗ್ಬಿಟ್ರು. ಅವ್ರನ್ನ ನೋಡೋದಕ್ಕೂ ಆಗಲಿಲ್ಲ. ಅದ್ಬಿಡು, ನಿನಗೆ ಹೇಗೆ ಗೊತ್ತಾಯಿತು ಇದೆಲ್ಲ? ಅವನಿನ್ನೂ ಯಾರಿಗೂ ಹೇಳಿರಲಿಲ್ಲವಲ್ಲ. ನ್ಯೂಸ್ನಲ್ಲಿ ಇದನ್ನೇ ತೋರಿಸ್ತಿದ್ದಾರೆ ಕೇಶವ ಎಂದಾಗ ಶಕ್ತಿ ಟಿವಿ ಒತ್ತಿದಳು. ಐಪಿಎಸ್ ಅಧಿಕಾರಿ ಶಿವರಾಮ್ ಕಣ್ಣನ್ ಮೇಲೆ ಅಟ್ಯಾಕ್, ಕೈಗೆ ಚಾಕುವಿನಿಂದ ಇರಿದು ಪರಾರಿ ಹೀಗೆ ಬ್ರೇಕಿಂಗ್ ನ್ಯೂಸ್ ಜೊತೆ ಯಾರೋ ಒಂದಿಬ್ಬರು ತೆಗೆದ ಫೋಟೋಗಳು ಹರಿದಾಡುತ್ತಿದ್ದವು. ನೋಡು, ಆಗಲೇ ಎಲ್ಲ ನ್ಯೂಸ್ ಆಯಿತು. ಇನ್ನು ನೀನು ಹೊರಗೆ ಕಾಲಿಡೋ ಹಾಗಿಲ್ಲ ಶಿವ ಕರಾರು ಶಕ್ತಿಯದ್ದು. ಶಿವನ ಫೋನ್ ಸದ್ದು ಮಾಡಲು ಶುರು ಮಾಡಿತು. ಒಬ್ಬರ ಮೇಲೊಬ್ಬರಂತೆ ಮಿನಿಸ್ಟರ್, ಅಧಿಕಾರಿಗಳು ಕರೆ ಮಾಡಿ ಅವನ ಬಳಿಯೇ ವಿಷಯ ತಿಳಿದುಕೊಳ್ಳಲು ಶುರು ಮಾಡಿದರು. ಎಲ್ಲರಿಗೂ ಉತ್ತರಿಸುವಷ್ಟರಲ್ಲಿ ಶಿವ ಹೈರಾಣಾಗಿ ಹೋದ. ಇದೆಲ್ಲ ಮುಗಿಯುವ ಮೊದಲೇ ಶಕ್ತಿಯ ಮನೆಯ ಮುಂದೆ ನ್ಯೂಸ್ ಚಾನೆಲ್ಗಳ ದಂಡು ಸೇರಿತು. ಅವರಿಗೂ ಶಿವ ತನಗೇನೂ ಗೊತ್ತಿಲ್ಲ ಎಂದೇ ಉತ್ತರಿಸಿದ. ಎಲ್ಲ ಗಲಾಟೆ ಮುಗಿಯುವಷ್ಟರಲ್ಲಿ ಮಧ್ಯಾಹ್ನವೇ ಆಯಿತು. ಊರಲ್ಲಿದ್ದ ಕ್ಷೀರಾ, ಸುಮತಿ ಮತ್ತು ಮೀನಾಕ್ಷಿಯವರು ಕರೆ ಮಾಡಿ ವಿಚಾರಿಸಿದ್ದರು. ಶಕ್ತಿ ಕೂಡ ಆಸ್ಪತ್ರೆಗೆ ಹೋಗಲಿಲ್ಲ. ಶಿವ ಕೂಡ ಮನೆ ಬಿಟ್ಟು ಕದಲಲಿಲ್ಲ. ಸಾಕಾಯಿತು ಶಿವ ನನಗೆ ಇದನ್ನೆಲ್ಲ ನೋಡಿ. ನಾನು ಮಿನಿಸ್ಟರ್ ಜೊತೆ ಮಾತಾಡ್ತೀನಿ ಇದ್ರ ಬಗ್ಗೆ ಎಂದಳು ಶಕ್ತಿ ಎಲ್ಲರೂ ಹಾಲ್ನಲ್ಲಿ ಕುಳಿತಾಗ. ಶಕ್ತಿ, ಇನ್ನು ನೀನು ನನ್ನ ತಲೆ ತಿನ್ನಬೇಡ. ಯಾರ ಹತ್ರನೂ ನೀನು ಇದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ. ಸುಮ್ಮನಿದ್ಬಿಡು ಅಷ್ಟೇ ಎಂದ ಕೊಂಚ ಬಿರುಸಾಗಿ. ಅವನಿಗೆ ಸಾಕಾಗಿ ಹೋಗಿತ್ತು ಬೆಳಗ್ಗೆಯಿಂದ ಎಲ್ಲ ಗದ್ದಲ ನೋಡಿ, ಜೊತೆಗೆ ಕೈಗಾದ ಗಾಯದ ನೋವು. ನೋ ಶಿವ, ನೀನು ಏನೇ ಹೇಳಿದ್ರೂ ನಾನು ಕೇಳೋದಿಲ್ಲ. ನನಗೆ ನಿನ್ನ ಸೇಫ್ಟಿ ಮುಖ್ಯ. ಯಾರು ಅಂತಾನೆ ಗೊತ್ತಿಲ್ಲ ಅವರು. ನನಗನ್ಸುತ್ತೆ ಯಾರೋ ಬಾಸ್ ಅಂದೆ ನೋಡು, ಅವರದ್ದೇ ಇರಬೇಕು ಈ ಕೆಲಸ ಎಲ್ಲ ಎಂದ ಶಕ್ತಿಯ ಅನುಮಾನ ಚಾಣಾಕ್ಷ ಶಿವನ ತಲೆಯಲ್ಲಿ ಇರುವುದಿಲ್ಲವೇನು? ಆ ಅನುಮಾನ ನನಗೂ ಇದೆ ಶಕ್ತಿ. ಹಾಗಂತ ಅದು ಯಾರೇ ಆಗಿದ್ರೂ ಅವರಿಗೆ ಹೆದರಿ ಕುತ್ಕೊಳ್ಳೋದಿಲ್ಲ ನಾನು ಎಂದ ಕಟುವಾಗಿ. ಇದ್ರ ಬಗ್ಗೆನೇ ಮಿನಿಸ್ಟರ್ ಹತ್ರ ಮಾತಾಡೋಣ. ಅವರೇ ಅಲ್ವಾ ನಿನ್ನನ್ನು ಈ ಡ್ರಗ್ ಕೇಸ್ಗೆ ನೇಮಿಸಿದ್ದು. ಬೇಕಾದರೆ ನೀನು ಬಾ, ಕೇಶವನೂ ಬರಲಿ ಎಂದವಳಿಗೆ ಸಂಕಟ ಅವನಿಗೇನಾದರೂ ಅಪಾಯ ಆದರೆ ಎಂದು.
ಶಕ್ತಿ! ಕೂಗಿದ ಅವ. ಮೌನವೇ ಅಲ್ಲಿ ಆವರಿಸಿದ್ದು. ನನ್ನ ಕೆಲಸದಲ್ಲಿ ನಾನು ತಗೊಂಡಿದ್ದೇ ನಿರ್ಧಾರ, ಅದೇ ಕೊನೆ. ಸಿಡಿಲಿನಂತೆ ಎಂದವ ಮೇಲೆದ್ದು ಕೋಣೆಗೆ ನಡೆದ. ಶಕ್ತಿ, ಅವನನ್ನ ಸ್ವಲ್ಪ ಒಂಟಿಯಾಗಿರೋದಕ್ಕೆ ಬಿಡು. ಅವನು ಏನು ಮಾಡಬೇಕು ಅಂತ ಯೋಚನೆ ಮಾಡಲಿ ಮೊದಲು ಎಂದರು ರಾಯರು. ಹೌದು ಶಕ್ತಿ, ಅಷ್ಟು ಸುಲಭವಾಗಿ ಅವನು ಹಿಂದೆ ಸರಿಯೋನಲ್ಲ. ಸೊ ಪರಿಹಾರ ಅವನೇ ಹುಡುಕ್ತಾನೆ, ಸ್ವಲ್ಪ ಸಮಯ ಕೊಡು ಅವನಿಗೆ ಎಂದ ಕೇಶವ. ಅವರ ಮಾತು ಕೇಳಿ ಸುಮ್ಮನಾದ ಶಕ್ತಿ ಶಾರದಮ್ಮನತ್ತ ತಿರುಗಿ, ಶಾರದಮ್ಮ ಊಟಕ್ಕೆ ರೆಡಿ ಮಾಡಿ, ನನಗೆ ತಟ್ಟೆಗೆ ಹಾಕ್ಕೊಡಿ, ಕೋಣೆಗೆ ತಗೊಂಡು ಹೋಗ್ತೀನಿ ಅವನಿಗೆ ಎಂದವಳು ಕುಳಿತಲ್ಲಿಯೇ ಕುಳಿತಳು. ನನಗೆ ತುಂಬ ಭಯ ಆಗ್ತಿದೆ ಅಪ್ಪ, ಅವನಿಗೆ ಶತ್ರುಗಳಿದ್ದಾರೆ. ಇವತ್ತು ಇಷ್ಟೇ ಆಗಿದ್ದು ಮುಂದೆ ದೊಡ್ಡದಾದ್ರೆ? ರಾಯರ ಮುಂದೆ ತನ್ನ ಭಯ ಹೇಳಿಕೊಂಡಳು. ಭಯ ಪಡಬೇಡ ಶಕ್ತಿ, ಇದಕ್ಕೆಲ್ಲ ಪರಿಹಾರ ಅವನೇ ಹುಡುಕ್ತಾನೆ ಎಂದ ಕೇಶವ ಅವಳ ಭಯ ನೋಡಿ. ಹೌದು ಶಕ್ತಿ, ನೀನು ಸ್ವಲ್ಪ ರೆಸ್ಟ್ ಮಾಡು, ಊಟ ಮಾಡಿ, ಯೋಚನೆ ಮಾಡೋಣ ಇದ್ರ ಬಗ್ಗೆ ಎಂದರು ರಾಯರು. ಅಷ್ಟರಲ್ಲಿ ಶಾರದಮ್ಮ ಊಟದ ತಟ್ಟೆ ತಂದು ಅವಳ ಕೈಗಿಟ್ಟರು. ಅಪ್ಪ, ಕೇಶವ್, ನೀವು ಊಟ ಮಾಡಿ, ನಾನು ಶಿವನಿಗೆ ಊಟ ತಿನ್ನಿಸಿ ಬರ್ತೀನಿ ಎಂದವಳು ಮೇಲೆದ್ದು ಕೋಣೆಗೆ ನಡೆದಳು. ಅವ ಯೋಚಿಸುತ್ತಿದ್ದ ಇನ್ನೂ ತನಗೆ ಹಾನಿ ಮಾಡಲು ಬಂದವರು ಯಾರಿರಬಹುದೆಂದು. ರಣದೇವನ ಬಾಸ್ ಆಗಿರಬಹುದೆಂಬುದು ಅನುಮಾನವಷ್ಟೇ, ಅದಿನ್ನೂ ಖಾತ್ರಿ ಆಗಿರಲಿಲ್ಲ. ಜೊತೆಗೆ ಅವರು ಚಾಕು ಹಿಡಿದು ಅಪಾಯ ಮಾಡಲು ಬಂದಿದ್ದು ತನಗೋ ಶಕ್ತಿಗೋ, ಶಕ್ತಿಗೆ ಇರಿಯುವ ಚಾಕು ತಪ್ಪಿ ತನಗೇನಾದರೂ ಇರಿಯಿತೇ ಎಂಬ ಯೋಚನೆ ಹುಟ್ಟಿದಾಗ ಅವನಿಗೂ ಅವಳಷ್ಟೇ ಭಯವಾಗಿದ್ದು ಸತ್ಯ. ಶಿವಾ! ಕರೆದಳು ಪ್ರೀತಿಯಿಂದ. ಅವ ಬಾಲ್ಕನಿಯ ಬಾಗಿಲಿಗೆ ಕೈ ಇಟ್ಟು ನಿಂತಿದ್ದ ಯೋಚಿಸುತ್ತ. ನನಗೆ ವಾದ ಮಾಡೋಕೆ ಇಷ್ಟ ಇಲ್ಲ ಶಕ್ತಿ ಈಗ, ಸುಮ್ನೆ ಹೋಗು ಎಂದ ಅವಳತ್ತ ನೋಡದೆ. ಅವನ ಮುಂದೆ ತಟ್ಟೆ ಹಿಡಿದು ಬಂದವಳು ಚಪಾತಿಗೆ ಪಲ್ಯ ಹಚ್ಚಿ, ನೀನು ಹೇಳ್ದಾಗೆ ಆಗಲಿ, ನಿನ್ನ ಮಾತೇ ನಡೀಲಿ. ನಾನು ಮಿನಿಸ್ಟರ್ ಹತ್ರ ನಿನ್ನ ಅಪ್ಪಣೆ ಇಲ್ಲದೆ ಹೋಗೋದಿಲ್ಲ ಆಯ್ತಾ? ಸಮಾಧಾನದಿಂದ ಎಂದವಳು ಅವನ ಬಾಯಿಗೆ ತುತ್ತಿಟ್ಟಳು. ಅಷ್ಟು ಸಾಕಿತ್ತು ಅವನಿಗೆ ಅವಳ ಮೇಲಿನ ಕೋಪ ಕಡಿಮೆ ಆಗಲು. ನಿನಗೆ ಹೊಟ್ಟೆ ಹಸ್ದಿಲ್ವಾ? ಕೇಳಿದ ಪ್ರೀತಿಯಿಂದ. ಮೊದಲು ನೀನು ಮಾಡು, ಆಮೇಲೆ ನಾನು ಮಾಡ್ತೀನಿ ಎಂದವಳು ಮತ್ತೊಂದು ತುತ್ತಿಟ್ಟಳು ಅವನ ಬಾಯಿಗೆ. ಸರ್ ಮತ್ತೆ ಕೇಶವ ಊಟ ಮಾಡ್ತಿದ್ದಾರೆ, ಬಾ ನಾವು ಕೆಳಗೆ ಹೋಗೋಣ ಎಂದು ಅವಳ ಕೈ ಹಿಡಿದು ಕೆಳಗೆ ನಡೆದ. ಶಾಂತವಾಗಿದ್ದನವ ಆಗಿದ್ದ ಘಟನೆ ಮರೆತು ಎಲ್ಲರ ಜೊತೆ ಕುಳಿತು ಖುಷಿಯಿಂದ ಮಾತನಾಡುತ್ತ ಸಮಯ ಕಳೆದ. ಶಕ್ತಿ ತಾನು ಊಟ ಮಾಡುತ್ತಲೇ ಅವನಿಗೂ ಊಟ ತಿನ್ನಿಸಿದಳು. ಕೈ ಸ್ವಲ್ಪ ನೋವಿದ್ದರಿಂದ ಮಾತ್ರೆ ತೆಗೆದುಕೊಂಡ ಶಿವ ನಿದ್ದೆಗೆ ಜಾರಿದರೆ ಶಕ್ತಿ ಯೋಚಿಸುತ್ತ ಕುಳಿತಳು ಅವನ ಪಕ್ಕದಲ್ಲಿ ಅವನ ಬಗ್ಗೆಯೇ. ಅವನಿಗೊಂದು ಸಣ್ಣ ಪೆಟ್ಟಾದರೂ ಭಯಪಡುವವಳು ಈಗ. ಅವನ ಕರ್ತವ್ಯವೇ ಹಾಗಿತ್ತು. ಅದರಲ್ಲೂ ಮಿನಿಸ್ಟರ್ ಜೊತೆ ಮಾತನಾಡೋಣವೆಂದು ಅವಳು ಹೇಳಿದ್ದ ಮಾತಿಗೆ ಅವ ನಿರಾಕರಿಸಿದ್ದು ಅವಳನ್ನು ಇನ್ನೂ ಚಿಂತೆಗೀಡು ಮಾಡಿತ್ತು. ಅವನಿಗೆ ತೊಂದರೆ ಇದೆ ಎಂದು ಗೊತ್ತಿದ್ದ ಮೇಲೆ ಅವಳು ನೆಮ್ಮದಿಯಾಗಿರಲು ಹೇಗೆ ಸಾಧ್ಯ? ಅವನು ಕರ್ತವ್ಯ ಅಂತ ಬಂದ್ರೆ ತನ್ನ ಜೀವಾನೂ ಲೆಕ್ಕಿಸೋದಿಲ್ಲ. ಪ್ರೀತಿಯಿಂದ ಮಾತಾಡಿ ಈ ವಿಷಯಾನ ಬಗೆಹರಿಸ್ಕೋಬೇಕು ಇವನ ಜೊತೆ. ಅವನಿಗೇನಾದರೂ ಆದರೆ ನಾನು ತಡ್ಕೊಳ್ಳೋದಿಲ್ಲ. ಆದರೆ ಅವನ ಸೇಫ್ಟಿ ಅವನಿಗೆ ಮುಖ್ಯ ಅಲ್ಲ ಎಂದುಕೊಂಡವಳಿಗೆ ಅವನ ಜೊತೆ ಮಾತಾಡಿ ಒಂದು ನಿರ್ಧಾರಕ್ಕೆ ಬರುವವರೆಗೂ ಸಮಾಧಾನವಿಲ್ಲ.
ಇಲ್ಲೇ ಇದ್ಯಾ ನೀನು? ನಿದ್ದೆಯಿಂದ ಎಚ್ಚರವಾದಾಗ ಪಕ್ಕದಲ್ಲಿ ಕಾಲು ಚಾಚಿ ಕುಳಿತಿದ್ದ ಶಕ್ತಿಯನ್ನು ನೋಡಿ ಎಂದ ಶಿವ. ಆಗಲೇ ಸಂಜೆಯಾಗಿತ್ತು. ಅವ ನಿದ್ದೆಗೆ ಜಾರಿದ್ದರೆ ಅವಳು ನಿಮಿಷವೂ ಕಣ್ಮುಚ್ಚಿರಲಿಲ್ಲ. ಹಾಂ ಎಂದವಳು ತನ್ನ ಕಾರ್ಯಸಾಧನೆಗಾಗಿ ಕುಳಿತಿದ್ದಳು ಯೋಚಿಸುತ್ತ. ಯಾಕೆ ಬೇಜಾರಾಗಿದ್ಯಾ ಸಪ್ಲೈಯರ್ ಹೆಂಡ್ತಿ ಎನ್ನುತ್ತ ನಿಧಾನವಾಗಿ ಎದ್ದು ಕುಳಿತವ ಕೈಗಾದ ಗಾಯ ನೋಡಿಕೊಂಡ. ನೋವಾಗ್ತಿದೆಯಾ ಶಿವ? ಅವ ಗಾಯ ನೋಡಿದ್ದಕ್ಕೆ ಕೇಳಿದಳು ಕಾಳಜಿಯಿಂದ. ಹಾಂ ಸ್ವಲ್ಪ ಎಂದು ಅವನೆಂದಾಗ ಅವಳ ಕಣ್ಣುಗಳು ತುಂಬಿದವು ತಡವಿಲ್ಲದೆ. ಶಕ್ತಿ, ಇದೇನಿದು ಅಳ್ತಿದ್ಯಾ? ಬೆಳಗ್ಗೆಯಿಂದ ಕಿರುಚಿ ಜಗಳ ಮಾಡಿ ಈಗ ಅಳೋದಾ ಎಂದವನೇ ಅವಳನ್ನು ತನ್ನ ಎದೆಗೆ ಅಪ್ಪಿದ. ಅವನಿಗೆ ಗೊತ್ತು ತನಗೇನಾದರೂ ಆದರೆ ಅವಳು ತಡೆದುಕೊಳ್ಳುವುದಿಲ್ಲ ಎಂದು. ನನಗೆ ಭಯ ಆಗ್ತಿದೆ ಶಿವ ಎಂದಳು ಅಳುತ್ತಲೇ. ಭಯಾನಾ? ಯಾಕೆ? ನಾನಿರುವಾಗ ನಿನಗ್ಯಾಕೆ ಭಯ ಶಕ್ತಿ? ಕೇಳಿದ ಪ್ರೀತಿಯಿಂದ. ಅವಳಿಗೆ ಧೈರ್ಯ ತುಂಬುವ ಕೆಲಸವನ್ನು ಬೆಳಗ್ಗೆಯಿಂದಲೂ ಮಾಡುತ್ತಿದ್ದ ಅವ. ಯಾರೋ ನಿನಗೆ ತೊಂದರೆ ಕೊಡ್ತಿದ್ದಾರೆ ಶಿವ, ನೀನು ಎಲ್ಲಿಗೂ ಹೋಗಬೇಡ, ಮನೆಯಲ್ಲೇ ಇದ್ಬಿಡು ಹೆದರುತ್ತ ಎಂದವಳ ಮಾತಿಗೆ ಅವಳ ತಲೆ ಸವರುತ್ತ ಸುಮ್ಮನೆ ಕುಳಿತ. ಅವನ ಉತ್ತರ ಬರದಿದ್ದಾಗ ತಲೆ ಎತ್ತಿ ಅವನನ್ನೇ ನೋಡಿದಾಗ ಸಣ್ಣ ನಗು ನೀಡಿದ. ನಗ್ತಿದೀಯಾ ನೀನು? ನನ್ನ ನೋವು ಭಯ ನಿನಗೆ ತಮಾಷೆನಾ ಶಿವ? ಜೋರು ಮಾಡಿ ಕೇಳಿದಳು. ಹಾಗಲ್ಲ ಶಕ್ತಿ, ನಾನು ಪೊಲೀಸ್, ನೀನು ಪೊಲೀಸ್ ಹೆಂಡತಿ ಅಂದಮೇಲೆ ಈ ಹೆದರಿಕೆ ಅನ್ನೋ ಪದ ನಮ್ಮಿಬ್ಬರ ಬಾಯಿಂದನೂ ಬರಬಾರದು. ನೀನು ನನಗೆ ಧೈರ್ಯ ಆಗಿರಬೇಕು. ನೀನೇ ಹೀಗೆ ಹೆದರಿದ್ರೆ ನನಗೆ ಟೆನ್ಷನ್ ಆಗೋದಿಲ್ವಾ? ಕರ್ತವ್ಯದ ಜೊತೆ ನಿನ್ನ ಯೋಚನೆನೂ ನನಗೆ ಬರೋದಿಲ್ವಾ ಎಂದವ ತಿಳಿಸಿ ಹೇಳುತ್ತಿದ್ದ ಅವಳಿಗೆ. ನೀನು ನನ್ನನ್ನು ಸಮಾಧಾನ ಮಾಡಬೇಡ ಶಿವ, ನನಗೆ ಗೊತ್ತು ನೀನು ಮನೆಯಲ್ಲಿರೋದಕ್ಕೆ ಇಷ್ಟಪಡೋದಿಲ್ಲ ಅಂತ. ಈಗಾಗಲೇ ನಿನ್ನ ತಲೆಯಲ್ಲಿ ನಿನಗೆ ತೊಂದರೆ ಕೊಟ್ಟೋರನ್ನ ಹಿಡಿಯೋ ಯೋಚನೆ ಓಡಿರುತ್ತೆ ಅಂತನೂ ಗೊತ್ತು. ಅದಕ್ಕೆ ನಾನು ಹಠ ಮಾಡೋದಿಲ್ಲ. ಆದರೆ ಒಂದು ಮಾತನ್ನು ನಾನು ನಿನಗೆ ಜ್ಞಾಪಿಸ್ಬೇಕು ಎಂದಳು ಮಗುವಂತೆ. ಏನದು ಹೇಳು ಎಂದ ಅವಳಷ್ಟೇ ಪ್ರೀತಿಯಿಂದ. ಏನೇ ನಿರ್ಧಾರ ತಗೊಳ್ಳೋದಿದ್ರೂ ಇಬ್ಬರ ಒಪ್ಪಿಗೆ ಮೇಲೇ ನಿರ್ಧಾರ ತಗೊಳ್ಳೋದು ಅಂತ ಮಾತಾಗಿತ್ತು ನಮ್ಮಿಬ್ಬರ ಮಧ್ಯೆ. ಸೊ ಈ ವಿಷಯದಲ್ಲಿ ಇಬ್ಬರು ಮಾತಾಡಿನೇ ನಿರ್ಧಾರ ತಗೊಳ್ಳೋಣ ಎಂದಳು ಅವನನ್ನು ಒಪ್ಪಿಸಲು. ದ್ವೇಷ ಕೋಪದಿಂದ ಆಗದ್ದು ಪ್ರೀತಿಯಿಂದ ಆಗುವುದಂತೆ. ಆ ದಾಳ ಉಪಯೋಗಿಸಿದ್ದಳು ಶಕ್ತಿ. ಅದರಂತೆಯೇ ಅವ ಒಪ್ಪಿದ ಕೂಡ. ಆದರೆ ಏನು ಮಾಡಬೇಕು ಅಂತ ನಾನೇ ಇನ್ನೂ ಯೋಚನೆ ಮಾಡಿಲ್ವಲ್ಲ ಶಕ್ತಿ. ಸೊ ಈಗ ನಾಳೆ ಸ್ಟೇಷನಿಗೆ ಹೋದ್ಮೇಲೆ ಏನಾಗುತ್ತೆ ಅಂತ ನೋಡ್ತೀನಿ ಮೊದಲು. ನನಗೆ ಡಿಪಾರ್ಟ್ಮೆಂಟ್ ಸೆಕ್ಯೂರಿಟಿ ಕೊಟ್ಟರೆ ಒಪ್ಕೋತೀನಿ, ಇಲ್ವಾ ನಾನು ನಿನ್ನ ಜೊತೆನೇ ಬಂದು ಮಿನಿಸ್ಟರ್ ಜೊತೆ ಮಾತಾಡ್ತೀನಿ, ಸರಿನಾ? ಕೇಳಿದ ಅವಳ ಒಪ್ಪಿಗೆಯನ್ನು. ತನ್ನ ಹಠದಿಂದ ಹಿಂದೆ ಸರಿಯುವವಳಲ್ಲ ಅವಳು ಎಂದು ಗೊತ್ತಿದ್ದದ್ದೇ ಅವನಿಗೆ. ಹಾಗಾದರೆ ಓಕೆನೆ, ಆದರೂ ಹುಷಾರು ನೀನು. ನಿನಗೆ ಏನೇ ಆದರೂ ನನಗೆ ನೋವಾಗೋದು ಎಂದಳು ಅವನ ಕೆನ್ನೆಯನ್ನು ತನ್ನ ಕೈಗಳಲ್ಲಿ ಹಿಡಿದು. ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ಹಿಡಿದವ ಓಕೆ ಎಂದು ಮುತ್ತಿಟ್ಟ ಅವಳ ಕೈಗಳಿಗೆ. ಆ ದಿನ ಪೂರ್ತಿ ಇಬ್ಬರೂ ಮನೆಯಲ್ಲೇ ಕಳೆದರು. ಶಿವನಿಗೆ ಬರುವ ಕರೆಗಳು ನಿಂತಿರಲಿಲ್ಲ. ಅವ ಯೋಚನೆ ಮಾಡುವುದು ಬಿಟ್ಟಿರಲಿಲ್ಲ. ಕೇಶವ ನಡೆದ ಘಟನೆಯ ಬಗ್ಗೆ ದೇವಸ್ಥಾನದ ಬಳಿ ಹೋಗಿ ವಿಚಾರಿಸಿದ್ದ. ಏನೊಂದು ಸುಳಿವು ಸಿಕ್ಕಿರಲಿಲ್ಲ.
ಗುಡ್ ಮಾರ್ನಿಂಗ್ ಶಿವ, ಕೈ ನೋವು ಹೇಗಿದೆ? ಕಿವಿಗಿಟ್ಟ ಫೋನಿನಲ್ಲಿ ಬಂದ ಸದ್ದೇ ಹೇಳಿತ್ತು ಅವನಿಗೆ ಹಿಂದಿನ ದಿನ ತನ್ನ ಗಾಯಕ್ಕೆ ಆದ ಕಾರಣ ಆ ಬಾಸ್ ಎಂದು. ತಯಾರಾಗಿ ಸ್ಟೇಷನ್ನಿಗೆ ಹೊರಟು ನಿಂತವನಿಗೆ ಆ ಕರೆಯೊಂದು ಕೆರಳುವಂತೆ ಮಾಡಿತ್ತು. ಹಿಂದೆಯಿಂದ ನಿಂತ್ಕೊಂಡು ಚಾಕು ಚುಚ್ಚೋದು ಹೇಡಿಗಳ ಲಕ್ಷಣ. ಮುಂದೆ ಬಾರೋ ನೋಡ್ಕೋತೀನಿ ಕೋಪದಲ್ಲಿ ಎಂದ ಸಣ್ಣ ಧ್ವನಿಯಲ್ಲಿ. ಶಕ್ತಿ ಕೆಳಗಿದ್ದಳು. ತಾನು ಕೂಗಾಡುವುದರ ಸುಳಿವು ಅವಳಿಗೆ ಸಿಗಬಾರದಿತ್ತು. ಬರ್ತೀನಿ ಬರ್ತೀನಿ ಶಿವ, ನಿನ್ನ ಮುಂದೆನೇ ಬರ್ತೀನಿ. ಸ್ವಲ್ಪ ಎಲ್ಲ ತಯಾರಿನೂ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕಲ್ಲ ನನಗೆ ಎಂದವ ತಾನು ಶಕ್ತಿಯ ಜೊತೆ ಮಾತನಾಡುವುದರ ಬಗ್ಗೆ ಸುಳಿವು ಕೊಡದವ. ನಿನ್ನೆಯಿಂದ ಅನುಮಾನ ಇತ್ತು ನನಗೆ ನಿನ್ನ ಮೇಲೆ. ಆದರೆ ಇನ್ಮುಂದೆ ಆ ಅನುಮಾನನೇ ಬರೋದಿಲ್ಲ. ನನ್ನನ್ನು ಮುಟ್ಟಿ ತಪ್ಪು ಮಾಡಿದೆ ನೀನು. ಅವನನ್ನು ಕೊಂದು ಬಿಡುವಷ್ಟು ಕೋಪ ಶಿವನಿಗೆ. ಮಾತುಗಳು ಸಣ್ಣ ಧ್ವನಿಯಲ್ಲಿದ್ದರೂ ಗಟ್ಟಿಯಾಗಿದ್ದವು. ಅಯ್ಯೋ ಹೌದಾ, ಆದರೆ ನೆನಪಿಟ್ಕೋ, ನೀನು ಮಾಡಿದ ತಪ್ಪನ್ನೇ ನಾನು ಮಾಡಿದ್ದು. ಮೊದಲು ನನ್ನನ್ನು ಮುಟ್ಟಿ ನೀನು ತಪ್ಪು ಮಾಡಿದ್ಯಾ, ಅನುಭವಿಸು ಈಗ ಕೋಪದಲ್ಲಿಯೇ ಎಂದ ನರಸಿಂಹ ಕರೆ ಕಟ್ ಮಾಡಿದ್ದ. ಛೇ, ಸುಮ್ಮನೆ ಬಿಡೋದಿಲ್ಲ ಇವನನ್ನು ನಾನು ಕೋಪದಲ್ಲಿ ಎನ್ನುತ್ತಾ ನಿಂತಾಗ ಶಕ್ತಿ ಒಳಬಂದಳು. ಏನಾಯಿತು ಶಿವ, ಯಾರು ಕಾಲ್ ಮಾಡಿದ್ದು? ಕೇಳಿದಳು ಅವ ಮಾತನಾಡಿದ್ದರ ಧ್ವನಿ ಸರಿಯಾಗಿ ಕೇಳದೆ. ಕೋಪ ಮುಚ್ಚಿಟ್ಟು ನಗುವಿನ ಮುಖವಾಡ ಹಾಕಿದವ ಏನಿಲ್ಲ ಶಕ್ತಿ, ಸ್ಟೇಷನ್ನಿಂದ ಅಷ್ಟೇ ಎಂದು ಅವಳ ಪಕ್ಕದಲ್ಲಿ ಬಂದ. ಹುಷಾರು ಶಿವ, ಮೊದಲು ನಿನ್ನ ಸೇಫ್ಟಿ ಮುಖ್ಯ ನನಗೆ ಎಂದಳು ಅವನನ್ನೇ ನೋಡುತ್ತಾ. ಅವಳ ಕಣ್ಣಲ್ಲಿ ಇನ್ನೂ ಭಯವಿತ್ತು. ಓಕೆ ಶಕ್ತಿ, ಕೂಲಾಗಿರು, ನನಗೆ ಏನೂ ಆಗೋದಿಲ್ಲ. ಇನ್ನೂ ಮಕ್ಕಳು ಮೊಮ್ಮಕ್ಕಳನ್ನ ಕಾಣಬೇಕು ನಾನು ಎಂದವ ಅವಳ ಹಣೆಗೊಂದು ಮುತ್ತಿಟ್ಟ. ಅವಳು ಮಾತನಾಡಲಿಲ್ಲ. ಬಾ ಹೋಗೋಣ ಎಂದವ ಅವಳ ಜೊತೆ ಕೆಳಗೆ ನಡೆದ. ಇಬ್ಬರೂ ರಾಯರಿಗೆ ಹೇಳಿ ಅವ ಸ್ಟೇಷನ್ನಿಗೆ ನಡೆದರೆ ಶಕ್ತಿ ಆಫೀಸಿನತ್ತ ನಡೆದಳು. ಮೇಡಮ್, ನಿಮಗೆ ಪೋಸ್ಟ್ ಬಂದಿದೆ. ನಿನ್ನೆ ನೀವು ಬಂದಿರಲಿಲ್ವಲ್ಲ, ಅದಕ್ಕೆ ಕೊಡೋದಕ್ಕೆ ಆಗಲಿಲ್ಲ ಎಂದ ಅವಳ ಅಸಿಸ್ಟೆಂಟ್ ಬಂದಿದ್ದ ಪೋಸ್ಟ್ಗಳನ್ನು ತಂದುಕೊಟ್ಟ ಅವಳ ಚೇಂಬರಿಗೆ. ಅವಳ ಆಫೀಸಿಗೆ ಬಂದಿದ್ದ ಪತ್ರವದು. ತೆಗೆದು ನೋಡಿದಳು. ಕನ್ನಡದಲ್ಲಿ ಏನೋ ಬರೆದಿತ್ತು. ಓದಲು ಶುರು ಮಾಡಿದಳು. ನಿನ್ನ ಗಂಡನ ಜೀವಕ್ಕೆ ಅಪಾಯವಿದೆ. ಅವನ ಜೀವ ಉಳಿಯಬೇಕೆಂದರೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು. ಇಲ್ಲದಿದ್ದರೆ ನಿನ್ನೆ ನಿನ್ನ ಶಿವನ ಕೈಗೆ ಇರಿದ ಚಾಕು ಅವನ ಕುತ್ತಿಗೆಯನ್ನು ಇರಿಯುವುದು. ಹಾಗೆ ಆಗಬಾರದೆಂದರೆ ನೀನು ನಾನು ಹೇಳಿದ ಹಾಗೆ ಮಾಡಬೇಕು. ಏನು ಮಾಡಬೇಕೆಂದು ನಾಳೆ ನಿನಗೆ ಮತ್ತೊಂದು ಪತ್ರ ಬರುತ್ತದೆ ಎಂದು ಮೊದಲು ಬರೆದವರು ಕೊನೆಯಲ್ಲಿ ವಿಶೇಷ ಸೂಚನೆ ಎಂದು ಹಾಕಿ, ಈ ವಿಷಯ ನಮ್ಮಿಬ್ಬರ ಮಧ್ಯೆಯೇ ಇರಬೇಕು. ಮೂರನೆಯವರಿಗೆ ಗೊತ್ತಾದರೆ ಅವರ ಪ್ರಾಣವೂ ಈ ಜಗತ್ತು ಬಿಟ್ಟು ಹೋಗುವುದು ಖಚಿತ. ಮೂರನೆಯವರೆಂದರೆ ಶಿವನೂ ಕೂಡ ಎಂದು ಬರೆದಿತ್ತು. ಓದಿ ಮುಗಿಸಿದ ಶಕ್ತಿಯ ಬಲವೇ ಕುಸಿದು ಹೋಯಿತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.